ಅವರು ಪಾಕಿಸ್ತಾನ ಪರವಾಗಿ ಯಾರಿದ್ದಾರೆ ಅವ್ರಿಗೆ ಹೇಳಿದ್ದಾರೆ, ನಿಮ್ಗೆ ಏನ್ ಪ್ರಾಬ್ಲಮ್ ಈಗ?
ನಾವು ಹೇಳ್ತೀವಿ, ಯಾರು ಭಾರತದ ವಿರುದ್ಧ
ಕೂತ್ಕೊಳ್ಳಿ ಈಗ,
ನಾವು ಅಧ್ಯಕ್ಷರೇ, ನಾವು congress ಗೆ ಬೈದಲ್ಲ, ನಾವು ಮುಖ್ಯಮಂತ್ರಿಗೆ ಬೈದಲ್ಲ.
ಕೂತ್ಕೊಳ್ಳಿ ಇವ್ರೆ, ಅವ್ರು ಮಾತಾಡ್ಲಿ. ಆಯ್ತು, ನಾನು ನೋಡ್ತೇನೆ.
ಯಾರು ದೇಶದ ವಿರುದ್ಧ ಈ ರೀತಿ ಮತ್ತೆ ಏನವರು ಏನ್ರಿ ಅವರು ಮತ್ತೇನ್ ಕರಿಬೇಕು ಅವ್ರನ್ನ?
ನೋಡಿ, ಅವರು ಪಾಕಿಸ್ತಾನದ ಪರವಾಗಿದ್ದವರಿಗೆ ಏನ್ ಬೇಕಾದ್ರೂ ಹೇಳಿ, ಅದನ್ನ ನಾನು ಒಪ್ಪಿಗೆ ಕೊಡ್ತೇನೆ.
ಏನವ್ರ ನಾನು ಮುತ್ತೈದೆ ಮಕ್ಕಳು ಅಂತ ಕರಿಬೇಕಾ?
ನೀವು ಮಾತಾಡಿ.
ಏನವ್ರು ಮುತ್ತೈದೆ ಮಕ್ಕಳು, ಅವರು my brothers ಅನ್ಬೇಕಾ?
ಅನಗತ್ಯ ನೀವೆಂತಕ್ಕೆ
ಏನ್ರಿ ಅಧ್ಯಕ್ಷರೇ, ಇವತ್ತು ನಮ್ಮ ದೇಶ ಇವತ್ತು ಪಾಕಿಸ್ತಾನದ ಪರವಾಗಿ ಇವತ್ತು ಬಹಳ ಘಟನೆಗಳಾಗ್ತಾ ಇದೆ.
ಮಾತಾಡ್ತೀರಿ?
ನಾ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ, ಅಧಿಕಾರ ಬರ್ತದೆ ಹೋಗ್ತದೆ, ಯಾರು ಮುಖ್ಯಮಂತ್ರಿ ಆಗ್ತಾರೋ ಯಾರು ಇರುವುದಿಲ್ಲೋ ಅದು ಜನರ ಕೈಯಾಗಿದೆ. ಆದ್ರೆ ಒಂದು ಮಾತ್ರ, ಯಾವುದೇ ಪಕ್ಷ ಬರಲಿ, ದೇಶ ವಿರೋಧಿ ಚಟುವಟಿಕೆ ನಡೆದಾಗ ನಿರ್ದಾಕ್ಷಿಣ್ಯವಾಗಿ, ಇಲ್ಲಾಂದ್ರೆ ನೋಡ್ರಿ ನಿಮ್ಮನ್ನ ಬಿಟ್ಟು ಅವ್ರು ಓಟ್ ಹಾಕೋರ ಯಾರಿಗೆ ಹಾಕ್ತಾರೆ? bjp ಗೆ ಹಾಕ್ತಾರ? ಸ್ವಲ್ಪ ಸ್ವಲ್ಪ ಕುಮಾರಣ್ಣಗೆ ಹಾಕ್ತಿದ್ರು, ಅವರೇ ಕಡೆ ನಮ್ಮ ಕಡೆ ಬಂದ್ಮ್ಯಾಗ ಅವ್ರಿಗೂ ಗೊತ್ತಾಗ
ಆಯ್ತು, ಈಗ ರಾಜಕೀಯ ಬೇಡ, ಮತ್ತೆ ಬನ್ನಿ ಟು the point. ನೀವು ಕರೆಕ್ಟ್ ಮಾತಾಡ್ತಿದ್ದೀರಿ yatnal ಅವ್ರೆ, ನೀವು ಸ್ಟಾರ್ಟಿಂಗ್ ಪ್ಯಾರಾಗ್ರಾಫ್ ಎಲ್ಲ ಕರೆಕ್ಟ್ ಇದೆ, ಅದೇ ರೀತಿ ಬರ್ಲಿ.
ಎಲ್ಲ ಸಾಲಿಡ್ ಓಟ್ ನಿಮಗೆ ಅದಾವ. ಆದ್ರೆ ನೀವು ಅಧ್ಯಕ್ಷರೇ, ಬೆಳಗಾವಿಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸ್ತಾರಲ್ಲ, ನಿನ್ನೆ ಇವ್ರು ಎಲೆಕ್ಷನ್ ಗೆದ್ದ ಮೇಲೆ.
Asif Sait, I give the chance. ಆಯ್ತು, ಆಸಿಫ್ ಸೇಠ್ ಕೂತ್ಕೊಳ್ಳಿ. ಈಗ ಅವ್ರು ಮಾತಾಡ್ತಿದ್ದಾರೆ, ಮಾತಾಡ್.
ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಹೇಳ್ತಾ ಇದ್ದೇನೆ. ನಾನು ಅನೇಕ ಸಂದರ್ಭಗಳಲ್ಲಿ
ನಾನ್ ಸ್ವಾಮಿ ಅವರೇ, ನೀವು ಮತ್ತೆ ಮಾತಾಡಿ. ಯಾರು ಹೇಳಿಗೆ?
ಈ ನರೇಂದ್ರ ಸ್ವಾಮಿ ಅವರು ಟೆಂಡರ್ ಕೊಟ್ರಿ ಎಲ್ಲಾರು?
ನಾ ಸ್ವಾಮಿ ಅವರೇ,
ಏನ್ರಿ ನರೇಂದ್ರ ಸ್ವಾಮಿದು ಏನ್ ಮಾನಸಿಕತೆ ಅವ್ರದ್ದು?
ನಾ ಸ್ವಾಮಿ ಅವರೇ,
ಅಧ್ಯಕ್ಷರೇ, ಈ ನರೇಂದ್ರ ಸ್ವಾಮಿ ಅವರು ಇನ್ನ ಈಗ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಇದು ಮಾಡಿದಾಗ ಅವ್ರು ಅದ್ರ ಕೈ ಏನ್ ಮಾತಾಡಲಿಕ್ಕೆ ನೈತಿಕತೆ ಇದೆಯಾ? ಇವತ್ತು ಅಂಬೇಡ್ಕರ್ ಅವ್ರ ಹೇಳಿದ್ದು ನಾ ಅಲ್ಲ,
ಆಯ್ತು, ಈಗ ನೀವು ಸಬ್ಜೆಕ್ಟ್ ಬನ್ನಿ.
ಅದನ್ನ ಅದ್ರ ಬಗ್ಗೆ ಹೇಳಲಾರ್ದೆ ಯಾವ್ಯಾವ್ದೋ ವಿಷಯವನ್ನ ಇವತ್ತು ಅಧ್ಯಕ್ಷರೇ, ಯಾರೇ ಜಗತ್ತಿನ ಯಾವ ಶಕ್ತಿನೂ ಭಾರತದ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ಸ್ವಾಮಿ ಫಿನಿಶ್. ನಾಂದ ಸ್ವಾಮಿ ಅನಗತ್ಯವಾಗಿ, ನಾಂದ ಸ್ವಾಮಿ ಅವರೇ, ಸ್ವಾಮಿ ಅವರೇ,
ಅಧ್ಯಕ್ಷರೇ.
ಆಯ್ತು, ನಾಂದ ಸ್ವಾಮಿ ಅವರೇ.